ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಬೇಸಿಗೆಯಲ್ಲೂ ನೀವು ಬಿಸಿ ನೀರಿನಲ್ಲೇ ಸ್ನಾನ ಮಾಡ್ತೀರಾ? ಹಾಗಾದ್ರೆ ಇದಕ್ಕಿಂತ ಅಪಾಯ ಮತ್ತೊಂದಿಲ್ಲ ಅಂತಾರೆ ತಜ್ಞರು. ಕೆಲವರು ಎಷ್ಟೇ ಬಿಸಿಲಿರ್ಲಿ, ಎಷ್ಟೇ ಸೆಕೆ ಇರಲಿ ಬಿಸಿನೀರಿನಲ್ಲೇ ಸ್ನಾನ ಮಾಡ್ತಾರೆ. ಇದು ಒಳ್ಳೇದಲ್ಲ ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಂತೆ. ಹಾಗಾದ್ರೆ ಸೆಕೆಯಲ್ಲಿ ಹಾಟ್ ವಾಟರ್ನಲ್ಲಿ ಸ್ನಾನ ಮಾಡಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವು ಬೇಸಿಗೆಯಲ್ಲೂ ಬಿಸಿ ನೀರಿನಿಂದ ಸ್ನಾನ ಮಾಡ್ತೀರಾ ಅಂದ್ರೆ ಈ ವಿಚಾರಗಳನ್ನ ನೀವು ತಿಳಿದುಕೊಳ್ಳೇಬೇಕು. ಮೊದಲನೆಯದ್ದು ಹೃದಯಕ್ಕೆ ಸಮಸ್ಯೆ. ಹೌದು, ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇರೋರು ಅಪ್ಪಿ ತಪ್ಪಿನೂ ತುಂಬಾ ಬಿಸಿಯಾಗಿರುವಂತಹ ನೀರಿನಲ್ಲಿ ಸ್ನಾನ ಮಾಡಬಾರ್ದಂತೆ. ಸ್ವಲ್ಪ ಬೆಚ್ಚಗೆಯ ನೀರಾದ್ರೆ ಓಕೆ. ಆದ್ರೆ ಕೆಲವರು ಏನ್ ಮಾಡ್ತಾರೆ, ಚಳಿನೇ ಇರಲಿ ಸೆಕೆನೇ ಇರಲಿ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡ್ತಾರೆ. ಇದು ಒಳ್ಳೇದಲ್ಲ, ಇದು ಅಪಾಯಕಾರಿ ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಬಿಸಿ ವಾತಾವರಣದಲ್ಲಿ ಮತ್ತೆ ಬಿಸಿ ನೀರಿನಲ್ಲೇ ಸ್ನಾನ ಮಾಡಿದ್ರೆ ಹೃದಯದ ರಕ್ತನಾಳದ ವ್ಯವಸ್ಥೆ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ ಅಂತಾರೆ ತಜ್ಞರು. ಹೀಗಾಗಿ ನಿಮ್ಗೇನಾದರೂ ಹೃದಯದ ಸಮಸ್ಯೆ ಏನಾದರೂ ಇದ್ರೆ ನೀವು ಬಿಸಿನೀರಿನಲ್ಲಿ ಸ್ನಾನ ಮಾಡ್ತೀರಾ ಅಂದರೆ ನೀವು ಒಂದ್ಸಾರಿ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೆಯದು. ನೆಕ್ಸ್ಟ್ ಒನ್, ಚರ್ಮಕ್ಕೆ ಹಾನಿ. ಸಮ್ಮರ್ನಲ್ಲಿ ಚರ್ಮದ ಆರೈಕೆ ಮಾಡುವುದು ತುಂಬಾನೇ ಕಷ್ಟ. ಇದರ ಜೊತೆಗೆ ನೀವೇನಾದರೂ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದ್ರೆ ಚರ್ಮಕ್ಕೆ ಹಾನಿಯಾಗತ್ತೆ, ಚರ್ಮದ ಹೊಳಪು ಕಡಿಮೆ ಆಗುತ್ತೆ, ವಯಸ್ಸಾದಂತೆ ಕಾಣ್ತೀರಾ. ಇನ್ನು ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮದಲ್ಲಿರುವಂತಹ ನೈಸರ್ಗಿಕ ಎಣ್ಣೆ ಮೇಲೆ ಪರಿಣಾಮ ಬೀರುತ್ತೆ, ನಿಮ್ಮ ಚರ್ಮ ಬೇಗನೆ ಡ್ರೈ ಆಗುತ್ತೆ. ಇನ್ನು ಬಿಸಿನೀರಿನಿಂದ ಚರ್ಮದ ಅಲರ್ಜಿ, ತುರಿಕೆ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ ಸಮ್ಮರ್ನಲ್ಲಿ. ಸಮ್ಮರ್ನಲ್ಲಿ ಬಿಸಿನೀರಿನಲ್ಲಿ ಪದೇ ಪದೇ ಸ್ನಾನ ಮಾಡೋದ್ರಿಂದ ದದ್ದುಗಳು, ಮೊಡವೆಗಳು, ಚರ್ಮದ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ನಂಬರ್ 3, ಕೂದಲಿನ ಸಮಸ್ಯೆ. ಬೇಸಿಗೆಯಲ್ಲಿ ಕೂದಲಿನ ಆರೈಕೆಗೆ ಹೆಚ್ಚು ಗಮನ ಕೊಡಬೇಕು. ಈ ಸೀಸನ್ನಲ್ಲಿ ಬಿಸಿ ನೀರಿನಿಂದ ಸ್ನಾನ ಮಾಡೋದ್ರಿಂದ ಕೂದಲಿನ ತೇವಾಂಶ ಕಡಿಮೆಯಾಗಿ ಕೂದಲು ಒರಟಾಗತ್ತೆ, ಡ್ರೈ ಆಗತ್ತೆ, ಕೂದಲು ಫುಲ್ ಡ್ರೈ ಆಗುತ್ತೆ. ಡ್ಯಾಂಡ್ರಫ್ ಸಮಸ್ಯೆ ಅತಿಯಾಗಿ ಕಾಡೋ ಚಾನ್ಸಸ್ ಕೂಡ ಇರುತ್ತೆ. ಡ್ಯಾಂಡ್ರಫ್ ಆದರೆ ಎಷ್ಟು ಕಿರಿಕಿರಿ ಆಗುತ್ತೆ, ಏನೆಲ್ಲ ಸಮಸ್ಯೆ ಆಗತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ನಾಲ್ಕನೇದು, ರಕ್ತದೊತ್ತಡ ಸಮಸ್ಯೆ ಹೆಚ್ಚಾಗ್ಬೋದು, ಹುಷಾರು. ಬೇಸಿಗೆಯಲ್ಲಿ ಬಿಸಿ ನೀರಿನ ಸ್ನಾನ ಮಾಡುವುದು ಅಧಿಕ ರಕ್ತದೊತ್ತಡ ಇರುತ್ತಲ್ಲ ಅಂಥವರಿಗೆ ಹಾನಿಕಾರಕ. ಇದು ರಕ್ತದೊತ್ತಡದ ಮಟ್ಟವನ್ನ ಹೆಚ್ಚಿಸುತ್ತೆ. ಬಿಸಿ ನೀರು ರಕ್ತದ ಪರಿಚಲನೆಗೆ ಅಡ್ಡಿಯಾಗತ್ತೆ. ಇದರಿಂದ BP ಮತ್ತಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಹೈ BP ಇರೋರು ಬಿಸಿ ನೀರಿನ ಸ್ನಾನವನ್ನ ಅವಾಯ್ಡ್ ಮಾಡಿ ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿದ್ರೆ ತುಂಬಾನೇ ಬೆಸ್ಟು.
ನಿಮಗೆ ಹೈ BP ಇದೆ, ಬಿಸಿನೀರಿನಲ್ಲಿ ಸ್ನಾನ ಮಾಡ್ತೀರಾ ಅಂದರೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಬೆಸ್ಟು. ಬಿಸಿ ನೀರಿನ ಸ್ನಾನ ರಕ್ತ ಪರಿಚಲನೆಗೆ ಅಡ್ಡಿಪಡಿಸುತ್ತೆ. ಈ ರೀತಿಯ ಅಭ್ಯಾಸದಿಂದ ರಕ್ತದೊತ್ತಡಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆಯೇ ಹೆಚ್ಚು. ನೋಡಿದ್ರಲ್ಲ ವೀಕ್ಷಕರೇ, ಬೇಸಿಗೆಯಲ್ಲಿ ಬಿಸಿ ನೀರಿನ ಸ್ನಾನದಿಂದ ಏನೆಲ್ಲ ಸಮಸ್ಯೆ ಆಗುತ್ತಂತ. ಈ ಬಗ್ಗೆ ನಿಮ್ಮ ಡಾಕ್ಟರ್ ಬಳಿ ಹೋದಾಗ ನೀವು ಈ ಬಗ್ಗೆ ಸಲಹೆಯನ್ನ ಪಡೆಯಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.